ಹಲೋ ಗೆಳೆಯರೆ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ವಿಶ್ವ ಯೋಗ ದಿನಾಚರಣೆ ವಿಶ್ವ ಯೋಗ ದಿನಾಚರಣೆಯ ಬಗ್ಗೆ ಹತ್ತು ಸಾಲುಗಳ ಪುಟ್ಟ ಮಾಹಿತಿ ತಿಳಿತಾ ಹೋಗೋಣ. ಈ ಒಂದು ಹತ್ತು ಸಾಲುಗಳ ಪುಟ್ಟ ಮಾಹಿತಿ ಅಂತ ನಿಮ್ಗೆ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ, ನಿಮ್ಮ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮಗೆ ಯಾವ ರೀತಿಯ ಒಂದು ಪ್ರಬಂಧ ಬೇಕಂತೇಳಿ ಕೌನ್ಸಿಲ್ ಕಾಲ್ ಮಾಡಿ, ಆ ರೀತಿಯ ಪ್ರಬಂಧ ತೆಗೆಯಲು ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಹಾಗಾದ್ರೆ ಈ ಒಂದು ಮಾಹಿತಿ ತಿಳಿತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ ಮಕ್ಕಳೇ, ವಿಶ್ವ ಯೋಗ ದಿನವನ್ನು ವಿಶ್ವ ಯೋಗ ದಿನವನ್ನು ವಿಶ್ವ ಯೋಗ ದಿನವನ್ನು ಪ್ರತಿ ವರ್ಷ ಪ್ರತಿ ವರ್ಷ ಜೂನ್ ಇಪ್ಪತ್ತೊಂದರಂದು ಜೂನ್ ಇಪ್ಪತ್ತೊಂದರಂದು ಆಚರಿಸಲಾಗುತ್ತದೆ. ಮತ್ತೊಮ್ಮೆ ನೋಡಿ, ವಿಶ್ವ ಯೋಗ ದಿನವನ್ನು ಪ್ರತಿ ವರ್ಷ ಜೂನ್ ಇಪ್ಪತ್ತೊಂದರಂದು ಆಚರಿಸಲಾಗುತ್ತದೆ. ಓಕೆನಾ? ಅದಾನಂತರ ಎರಡನೇ ಪಾಯಿಂಟ್ ನೋಡಿ, ಇದು ಯೋಗದ ಯೋಗದ ಮಹತ್ವವನ್ನು ಯೋಗದ ಮಹತ್ವವನ್ನು ಜನರಿಗೆ ಜನರಿಗೆ ತಿಳಿಸುವ ತಿಳಿಸುವ ದಿನವಾಗಿದೆ. ಮತ್ತೊಮ್ಮೆ ನೋಡಿ, ಇದು ಯೋಗದ ಮಹತ್ವವನ್ನು ಜನರಿಗೆ ತಿಳಿಸುವ ದಿನವಾಗಿದೆ. ಮೂರನೇ ಪಾಯಿಂಟ್, ಯೋಗವು ದೇಹ ಮತ್ತು ದೇಹ ಮತ್ತು ಮನಸ್ಸನ್ನು ಆರೋಗ್ಯವಾಗಿಡುತ್ತದೆ ಆರೋಗ್ಯವಾಗಿಡುತ್ತದೆ. ಓಕೆ, ಆರೋಗ್ಯವಾಗಿಡುತ್ತದೆ. ಯೋಗವು ದೇಹ ಮನಸ್ಸನ್ನು ಆರೋಗ್ಯವಾಗಿಡುತ್ತದೆ. ನಾಲ್ಕನೇ ಪಾಯಿಂಟ್, ಇದು ಭಾರತದಿಂದ ಇದು ಭಾರತದಿಂದ ಜಗತ್ತಿಗೆ ಜಗತ್ತಿಗೆ ನೀಡಿದ ದೊಡ್ಡ ಕೊಡುಗೆಯಾಗಿದೆ. ಓಕೆನಾ? ಇದು ಭಾರತದಿಂದ ಜಗತ್ತಿಗೆ ನೀಡಿದ ನೀಡಿದ ದೊಡ್ಡ ಕೊಡುಗೆಯಾಗಿದೆ. ಆನಂತರ ಐದನೇ ಪಾಯಿಂಟ್, ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಸಾಮಾನ್ಯ ಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ನರೇಂದ್ರ ಮೋದಿ ಯೋಗ ದಿನಾಚರಣೆಯ ಬಗ್ಗೆ ಪ್ರಸ್ತಾಪಿಸಿದರು. ವಿಶ್ವಸಂಸ್ಥೆಯ ಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಯೋಗ ದಿನಾಚರಣೆಯ ಬಗ್ಗೆ ಪ್ರಸ್ತಾಪಿಸಿದರು. ಓಕೆನಾ? ಆನಂತರ ಆರನೇ ಪಾಯಿಂಟ್, ಬಳಿಕ ಎರಡ್ ಸಾವಿರದ ಹದಿನಾಲ್ಕು ಡಿಸೆಂಬರ್ ಹನ್ನೊಂದರಂದು ಡಿಸೆಂಬರ್ ಹನ್ನೊಂದರಂದು ಹನ್ನೊಂದರಂದು ವಿಶ್ವಸಂಸ್ಥೆ ವಿಶ್ವಸಂಸ್ಥೆ ಜೂನ್ ಇಪ್ಪತ್ತೊಂದರಂದು ಜೂನ್ ಇಪ್ಪತ್ತೊಂದರಂದು ಈ ದಿನವನ್ನು ಘೋಷಿಸಿತು. ಮತ್ತು ನೋಡಿ, ಬಳಿಕ ಎರಡ್ ಸಾವಿರದ ಇಪ್ಪ ಹದಿನಾಲ್ಕರ ಡಿಸೆಂಬರ್ ಹನ್ನೊಂದರಂದು ವಿಶ್ವಸಂಸ್ಥೆ ಜೂನ್ ಇಪ್ಪತ್ತೊಂದರಂದು ಈ ದಿನವನ್ನು ಘೋಷಿಸಿತು. ಓಕೆ, ಅದಾದ ನಂತರ ನೋಡಿ ಏಳನೇ ಪಾಯಿಂಟ್, ಯೋಗದಿಂದ ಒತ್ತಡ ಯೋಗದಿಂದ ಒತ್ತಡ ಕಡಿಮೆಯಾಗಿ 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 ಏಕಾಗ್ರತೆ ಹಾಗೂ ಶಾಂತಿ ಸಿಗುತ್ತದೆ. ಯೋಗದಿಂದ ಒತ್ತಡ ಕಡಿಮೆಯಾಗಿ ಏಕಾಗ್ರತೆ ಮತ್ತು ಶಾಂತಿ ಸಿಗುತ್ತದೆ. ಓಕೆನಾ? ಅದಾನಂತರ ಎಂಟನೇ ಪಾಯಿಂಟ್ ನೋಡಿ, ಆಸನಗಳು ಮತ್ತು ಆಸನಗಳು ಮತ್ತು ಆಸನಗಳು ಮತ್ತು ಉಸಿರಾಟ ವ್ಯಾಯಾಮಗಳು ಉಸಿರಾಟ ವ್ಯಾಯಾಮಗಳು ವ್ಯಾಯಾಮಗಳು ಯೋಗದ ಭಾಗವಾಗಿದೆ. ಆಸನಗಳು ಮತ್ತು ಉಸಿರಾಟ ವ್ಯಾಯಾಮಗಳು ಯೋಗದ ಭಾಗವಾಗಿದೆ. ಓಕೆನಾ? ಅದಾನಂತರ ಒಂಬತ್ತನೇ ಪಾಯಿಂಟ್ ನೋಡಿ, ಯೋಗ ದಿನದಂದು ಯೋಗ ದಿನದಂದು ಶಾಲೆಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ ಸಂಘ ಸಂಸ್ಥೆಗಳಲ್ಲಿ ಇಂದು ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾರೆ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾರೆ. ಮತ್ತು ನೋಡಿ, ಯೋಗ ದಿನದಂದು ಶಾಲೆಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ ಇಂದು ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾರೆ. ಓಕೆನಾ? ಆ ಅಂತ ಹತ್ತನೇ ಪಾಯಿಂಟ್ ನೋಡಿ, ಯೋಗ ಜೀವನದಲ್ಲಿ ಜೀವನದಲ್ಲಿ ಸಂತೋಷ ಮತ್ತು ಸಂತೋಷ ಮತ್ತು ಸಮತೋಲನವನ್ನು ಸಮತೋಲನವನ್ನು ತರುತ್ತದೆ. ಯೋಗ ಜೀವನದಲ್ಲಿ ಸಂತೋಷ ಮತ್ತು ಸಮತೋಲನವನ್ನು ತರುತ್ತದೆ. ಓಕೆನಾ? ಹಾಗಾದ್ರೆ ಈ ಒಂದು ಮಾಹಿತಿ ಅಂತ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ವಿಷಯ ಮಾಡಿ ನಿಮ್ಮ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.